ಮೂವಿ ತುಂಬಾ ಚೆನ್ನಾಗಿದೆ ಸರ್.
ನಿಮಗೆ ಪಾಸ್ಟ್ ಫ್ಯೂಚರ್ ಹೇಗೆ ಅನ್ನಿಸ್ತು?
ಅದೇ ಮೇಯ್ನ್ ಅದೊಂದು ಟೈಮ್ ಟ್ರಾವೆಲ್ ಅನ್ನೋದು ಒಂದು ವಿಡಿಯೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ, ಸಖತ್ತಾಗಿದೆ. ಪ್ರಜ್ವಲ್ ಅಣ್ಣ ಅವ್ರ ಆ್ಯಕ್ಟಿಂಗ್ ಅಂತೂ ನಾನು ಫಿದಾ ಆಗಿದ್ದೀನಿ. ಆ್ಯಂಡ್ ಹೊಸ್ದಾಗಿ ಒಬ್ರು ಹೀರೋಯಿನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಮೂವಿ.
ನೀವು ಹಿಂದೆ ಹೋಗಿ ಏನಾದರೂ ಚೇಂಜ್ ಮಾಡ್ಬೇಕಂದ್ರೆ ಏನು ಮಾಡ್ತೀರಾ ಮ್ಯಾಮ್ ನಿಮ್ಮ ಲೈಫಲ್ಲಿ?
ನನ್ನ ಲೈಫಲ್ಲ ತುಂಬ ಪರ್ಸೆಂಟೇಜ್ ತೆಗಿಬೇಕಂತ ಆಸೆ ಇತ್ತು, ಅದನ್ನು ಸ್ವಲ್ಪ ಚೇಂಜ್ ಮಾಡ್ತೀನಿ.
ಓಕೆ, ಓವರ್ ಸಿನಿಮಾ ಹೇಗೆ ಅನ್ನಿಸ್ತು ನಿಮಗೆ?
ತುಂಬ ಚೆನ್ನಾಗಿದೆ, ಎಲ್ಲ ಬಂದು ಮೂವಿ ನೋಡಿ.
ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಮುಂದೆ ನಿಂತು ಬಂದು ಮಾಡಬೇಕಾಗಿತ್ತು. ಮಾರ್ಕೆಟಿಂಗ್ ಆಗಲಿ ಇನ್ನೊಂದಾಗಲಿ. ಲಾಸ್ಟ್ ಸಂಡೇ ಬಂದು ಅಪ್ಡೇಟ್ ಮಾಡಿಬಿಟ್ರೆ ಇರೋ ಫ್ಯಾನ್ಸ್ ಎಲ್ಲ ಯಾರು ಬರ್ತಾರೆ ನಿಯರ್ ಇರೋ ಥಿಯೇಟ್ರುಗಳಿಗೆ? ಒಂದು ಅಪ್ಡೇಟ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಇವ್ರ ಪಾಡಿಗೆ ಇವ್ರಿಗೆ ಇಷ್ಟ ಬಂದಂಗೆ ಮೂವಿಗಳು ಮಾಡಿದ್ರೆ ನಿನ್ನೆ ಮೊನ್ನೆ ಬಂದವರೆಲ್ಲ ದೊಡ್ಡ ದೊಡ್ಡ ಕಟೌಟ್ಗಳು ಹಾಕ್ಕೊಂಡು ಮೂವಿ ಇದು ಮಾಡಿದ್ದಾರೆ. ಬಟ್ ಇಲ್ಲೊಂದು ಏನೂ ಮಾಡ್ದಿರೋದಕ್ಕೆ ಫ್ಯಾನ್ಸ್ಗೆ ತುಂಬ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಅಷ್ಟೇ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ನಿಯರೆಸ್ಟ್ ಇರೋ ಥಿಯೇಟ್ರುಗಳಲ್ಲಿ ವಿಸಿಟ್ ಮಾಡಿ ನೋಡ್ರಿ.
ನೀವು ಹಿಂದೆ ಹೋಗಿ ಬದಲಾಯಿಸೋದಾದ್ರೆ ಏನು ಬದಲಾಯಿಸ್ಕೋತೀರಿ ಸರ್ ನಿಮ್ಮ ಲೈಫಲ್ಲಿ? ಹಿಂದೆ ಹೋಗಿ ಬದಲಾಯಿಸ್ಕೊಳ್ಳೋದಾದ್ರೆ ಏನು ಬದಲಾಯಿಸ್ಕೋತೀರಾ ನೀವು ಈ ಸಿನಿಮಾ?
ಸರ್, ಆ್ಯಕ್ಚುಲಿ ನಮ್ಗೆ ಆ ಥರ ಆಪ್ಷನ್ ಸಿಗೋದಿಲ್ಲ ಲೈಫಲ್ಲಿ. ಆ ಥರ ಏನೋ ಸಿಕ್ಕರೆ ಗೊತ್ತಿಲ್ಲ ಸರ್ ಏನು ಮಾಡ್ತೀವಿ ಅಂತ. Thank you sir.
Movie ನಮ್ಮ ಬಾಸ್ ಡೈನಮಿಕ್ ಸಖತ್ತಾಗಿದೆ. ಮೂವಿ ಮಾತ್ರ ಮಸ್ತಾಗಿದೆ. ರನ್ನಿಂಗ್ ಸಕ್ಸಸ್ ಆಗುತ್ತೆ. ಮೂವಿ ಚೆನ್ನಾಗಿದೆ, ಎಲ್ಲ ಮೂವಿನೂ ಚೆನ್ನಾಗಿದೆ, ಎಲ್ಲ ಆ್ಯಕ್ಟಿಂಗು ಚೆನ್ನಾಗಿದೆ. ನಮ್ಮ ಬಾಸ್ ಸೂಪರ್ ಮಾಡಿದ್ದಾರೆ, ಆ್ಯಕ್ಟಿಂಗು ಚೆನ್ನಾಗಿದೆ, ಸಾಂಗ್ಸಲ್ಲೂ ಕಾಮಿಡಿಯಲ್ಲಿ ಚೆನ್ನಾಗಿದೆ, ಟ್ವಿಸ್ಟು ಚೆನ್ನಾಗಿದೆ. ಆದರೆ ಮೂವಿ ಮಾತ್ರ ಟ್ವಿಸ್ಟ್ ಇದೆ, ಆದರೆ ಸಖತ್ತಾಗಿದೆ, ಚೆನ್ನಾಗಿ. Okay, thank you.
Cinema Gana ಅಂತ ಪ್ರಜ್ವಲ್ ದೇವರಾಜ್ನ ತುಂಬ ದಿನ ಆದಮೇಲೆ, ಯಾಕಂದರೆ ಪ್ರಜ್ವಲ್ ದೇವರಾಜ್ನ ಯಾವತ್ತು ನೋಡ್ಸಿದ್ರು ನಮ್ಮ ಪಕ್ಕದ ಮನೆಯವನು, ನಮ್ಮ ಪಕ್ಕದಲ್ಲಿ ನಮ್ಮ ಜೊತೆನೇ ಇರ್ತಾನೆ ಅನ್ನೋ ಥರ ಫೀಲು. ಅದು ಏನೋ ಗೊತ್ತಿಲ್ಲ, ಅದು ಕೆಲವೊಂದು ಹೀರೋ ಫೇಸೇ ಹಂಗಿರುತ್ತೆ. ಸೊ ಪ್ರಜ್ವಲ್ ದೇವರಾಜ್ನ ಎಷ್ಟೋ ದಿನ ಆದಮೇಲೆ ಈ ಥರ ನೋಡೋಕೆ ತುಂಬ ಖುಷಿ ಆಯಿತು. ಯಾವುದೋ ಇಲ್ಲೇ ಏನು ಸಿನಿಮಾ ನೋಡ್ದಂಗೆ ಅನಿಸ್ತಾನೆ ಇರಲಿಲ್ಲ. ಥಿಯೇಟ್ರಲ್ಲಿ ಕೂತ್ಕೊಂಡಂಗೆ ಎಲ್ಲೇ ಅಕ್ಕಪಕ್ಕದಲ್ಲಿ ಏನೋ ನಡೀತಾ ಐತೆ, ಏನೋ ನಡೀತಾ ಇದೆ ಅನ್ನೋ ಥರ ಒಂದೊಂದು ಸಾಂಗು ಏನೋ ಆಗ್ಬೇಕಂದ್ರೆ ಟಕ್ ಅಂತ ಯಾರೋ ಕೆನ್ನಾಗ ಹೊಡೆದಂಗೆ ಫೀಲ್ ಆಗೋದು. ಅಂದರೆ ಸಿನಿಮಾ ಕನ್ನಡದಲ್ಲಿ ಅಷ್ಟೊಂದು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಪ್ಯಾನ್ ಇಂಡಿಯಾ ಮೂವಿ ಇದನ್ನೆಲ್ಲ ಪ್ಯಾನ್ ಇಂಡಿಯಾ ಮಾಡಿದರೆ ಪಕ್ಕ. ಯಾಕಂದರೆ ಕನ್ನಡದಲ್ಲಿ ಈ ಥರ ಒಂದು ಪ್ರಯೋಗಕ್ಕೆ ಅಷ್ಟೊಂದು ಒಂದು ಮನ್ನಣೆ ಸಿಗಲ್ಲ ಅಂತ ಅನ್ಕೋತೀನಿ. ಈ ಮೂವಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೀವು ನೋಡ್ತಾ ಇದ್ರೆ ಅಂದರೆ ತಾಯಿನ ಕಳ್ಕೊಳ್ತಾನೆ, ಒಂದಲ್ಲಿ ತಾಯಿನ ಅವನು ಕಳ್ಕೊಳ್ಬಾರ್ದು ಅನ್ನೋದಕ್ಕೆ ಅವನು ಏನೆಲ್ಲ ಸಾಹಸ ಮಾಡ್ತಾನೆ ಅನ್ನೋದನ್ನ ಒಂದು ಪಕ್ಕದ ಮನೆಯಲ್ಲಿ ಏನೋ ನಡೀತಾ ಇದೆ ಅನ್ನೋ ಒಂಥರ ಸ್ಟೋರಿನ ತುಂಬ ನೀಟಾಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟ್ರು. ಆದರೆ ಒಂದು ಹೇಳ್ತೀನಿ, prajwal devraj ಯಾವುದೇ ಸಿನಿಮಾ ಬರಲಿ ಅಂತ ಯಾವುದೋ ಒಂದು ಟಿವಿಯಲ್ಲಿ ಹಾಕಿದ್ರೆ ಇಲ್ಲ ಯಾವುದ್ರಲ್ಲಿ ಹಾಕಿದ್ರೆ ನೋಡ್ತಾರೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ತಾರೆ. ಆದರೆ ಈ ಸಿನಿಮಾನ ನೀವು ಅದಕ್ಕೋಸ್ಕರ ಕಾಯಕ್ಕೆ ಹೋಗ್ಬಿಡಿ, ಥಿಯೇಟ್ರಲ್ಲಿ ಬಂದು ನೋಡಿ. ಯಾಕಂದರೆ ಇದು ನಿಮ್ಮ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮೂವಿನೇ ಇದಿರೋದು. ಖಂಡಿತವಾಗ್ಲೂ ಥಿಯೇಟ್ರಲ್ಲಂತೂ 100ಗೆ 200% ಹೇಳ್ತೀನಿ, ಈ ಸಿನಿಮಾ ನಿಮ್ಗಂತೂ ವರ್ತು. ಇದು ಥಿಯೇಟ್ರಲ್ಲಿ ನೋಡೋಕ್ಕಂತೂ ವರ್ತು, ಟೈಮ್ ವರ್ತು, ಆಮೇಲೆ ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಮಾಡ್ತೀರಿ. ಇಷ್ಟಂತೂ ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಗೆ ಅನಿಸ್ತು ಸರ್?
ಮೂವಿ ತುಂಬ ಚೆನ್ನಾಗಿ ಬಂದಿದೆ ಸರ್. ಹರಿಪ್ರಸಾದ್ ಡೈರೆಕ್ಷನ್ ಚೆನ್ನಾಗಿದೆ ಮತ್ತು ಪ್ರೊಡ್ಯೂಸರ್ ಪಾರ್ಥ್ ಅವರು ತುಂಬ ಒಳ್ಳೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ತುಂಬ ಒಳ್ಳೆ ಮೂವಿ ಮಾಡಿದ್ದಾರೆ. ಇದರಲ್ಲಿ ಕನ್ನಡದಲ್ಲಿ ಇದು ಒಂದು different genre, actually different concept. Actually ಕನ್ನಡದಲ್ಲಿ ಯಾರು ಮಾಡಿಲ್ಲ ಈ ಮೂವಿನ. ಇದು ಚೆನ್ನಾಗಿದೆ. ಮತ್ತು ಒಂದು ಆ ಹುಡುಗ ಚೆನ್ನಾಗಿ ಮತ್ತು ಆ್ಯಕ್ಟಿಂಗ್ ಮಾಡಿರೋಂಥದ್ದು, ಮತ್ತು ಪ್ರಜ್ವಲ್ ಅವರು ಅಭಿನಯ, ಮತ್ತು ಯಶು, ಯಾರೋ ನಮ್ಮ ವಿಶಾಲ್ ಸರು, ಮತ್ತು ವೇದಿಕಾ ಅವರು, ಮತ್ತು ಕೃಷಿ ತಾಪಂಡ, ಮತ್ತು ಇವರು ಹೀರೋಯಿನ್ ಹೆಸರು ಮರ್ತುಬಿಟ್ಟೆ ಅವ್ರ ಹೆಸರು, ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸರ್. ತುಂಬ ಜನ ಚೆನ್ನಾಗಿ ಬಂದು ಥಿಯೇಟಲ್ಲಿ ನೋಡಿ ಇನ್ನು ಪ್ರೋತ್ಸಾಹ ಮಾಡಬೇಕು ಮತ್ತು ಹೊಸ ಕಲಾವಿದರಿಗೂ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ನಿಮ್ಮ ಲೈಫಲ್ಲಿ ನೀವು ಹಿಂದಕ್ಕೆ ಹೋದ್ರೆ ಏನ್ ಬದಲಾಯಿಸಕ್ಕೆ ಇದು ಮಾಡಿ?
ಸರ್, ಕಾಲ ಅನ್ನೋದು ಯಾರ ಕೈಲೂ ಬದಲಾಯಿಸೋಕೆ ಆಗೋದಿಲ್ಲ. ಅದು ಮೂವಿಯಲ್ಲಿ ನೋಡ್ಬೋದು ಅಷ್ಟೇ, ಬಟ್ ನಿಜ ಜೀವನದಲ್ಲಿ ಯಾರೂ ಕಾಲನ ಬದಲಾಯಿಸೋಕ್ಕಾಗಲ್ಲ, ಅದು ಬದಲಾಯಿಸೋಕ್ಕೂ ಬರೋದಿಲ್ಲ. ಸೊ ಏನಿದೆ ಆ ಕಾಲದಲ್ಲಿ ಏನಿದೆ ನಾವು ಆ ಕ್ಷಣದಲ್ಲಿ ಜೀವಿಸಬೇಕು ಅಷ್ಟೇ ನಮ್ಮ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, prajwal devraj ಅವರ ಆಕ್ಟಿಂಗ್ ಬಗ್ಗೆ ಏನಂತೀರಿ?
ಪ್ರಜ್ವಲ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ಯಾಕಂದರೆ ಇದು ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ನ ಹೆಂಗೆ ಬರುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ ಈ ಮೂವಿಯಲ್ಲಿ ಹೆಂಗೆ ಬರುತ್ತೆ ಅಂತ. ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ. ಫೈಟಿಂಗ್ ಇರ್ಬೋದು, ಅವ್ರ ಆ್ಯಕ್ಷನ್, ಆ್ಯಕ್ಟಿಂಗ್ ಮತ್ತು ಎಲ್ಲ ಚೆನ್ನಾಗಿ ಬಂದಿದೆ. ಒಂದು ಫ್ಯಾಮಿಲಿ ಓರಿಯೆಂಟೆಡು ಚೆನ್ನಾಗಿದೆ, ಮತ್ತು ಮಾಸು ಇದೆ ಅದರಲ್ಲಿ, ಮತ್ತು ಹಾಡು ಕೂಡ ಚೆನ್ನಾಗಿ ಬಂದಿದೆ. ಎಲ್ಲ ಸೂಪರಾಗಿದೆ ಸರ್.
Thanks.
Thank you.